ಯಾವುದೇ ಪ್ರಾಣಿಗಳಾಗ್ಲಿ ಪಕ್ಷಿಗಳಾಗ್ಲಿ ನಮ್ಮ ಸಂಪ್ರದಾಯದೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿದೆ. ಅದು ಎಲ್ಲರಿಗೂ ತಿಳಿದಿರುವ ವಿಷಯವೇ. ನಾವು ಕಾರ್ಯಾರ್ಥಿಯಾಗಿ ಹೊರಗೆ ಹೋಗುವಾಗ ಈ ಪ್ರಾಣಿಗಳು ಎದುರು ಬಂದ್ರೆ ಶುಭ, ಇನ್ನು ಕೆಲವು ಪ್ರಾಣಿಗಳು ಎದುರಾದ್ರೆ ಅದು ಅಶುಭವೆಂದು ನಮ್ಮಲ್ಲಿ ಬಹಳಷ್ಟು ಜನರ ನಂಬಿಕೆಯೂ ಹೌದು, ವಿಶ್ವಾಸವೂ ಹೌದು. ಇದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅನಾದಿ ಕಾಲದಿಂದಲೂ ನಡೆದು ಬಂದಂತ ಒಂದು ಪದ್ಧತಿ. ಹಾಗೆ ನೋಡಿದಾಗ ನಾವು ಮನೆಯಲ್ಲಿ ಜಗಳ ಆಡ್ತಾ ಇದ್ರೆ ಕಾಗೆಯ ಹಾಗೆ ಜಗಳ ಆಡ್ಬೇಡ್ರಿ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಅರಸ್ತಾ ಇದ್ರೆ ಕಾಗೆಯ ಹಾಗೆ ಅರ್ಚಬೇಡಿ ಅಂತ ಕೂಡ ಹೇಳ್ತಾರೆ. ಇನ್ನು ಕಾಗೆಯ ಬಗ್ಗೆ ಸಹ ಇಂಥ ನಂಬಿಕೆಗಳು ನಮ್ಮಲ್ಲಿ ಸಾಕಷ್ಟು ಇವೆ. ನಮ್ಮ ಪೂರ್ವಿಕರ ಪ್ರಕಾರ ಮನುಷ್ಯನ ಹುಟ್ಟು ಸಾವು ಕಾಗೆಯೊಂದಿಗೆ ಕೊಂಡಿಯಂತೆ ಬೆಸೆದುಕೊಂಡಿದೆ ಅಂತ ಹೇಳ್ತಾರೆ. ಹಾಗೆ ಸತ್ತು ಹೋಗಿರುವ ನಮ್ಮ ಪೂರ್ವಿಕರು ಅಥವಾ ಹಿರಿಯರು ಕಾಗೆಯ ರೂಪದಲ್ಲಿ ಅಲಿತಾ ಇರ್ತಾರೆ ಎಂದು ಕೂಡ ನಮ್ಮಲ್ಲಿ ಸಾಕಷ್ಟು ಜನ ಭಾವಿಸುತ್ತಾರೆ. ಇದರಿಂದ ಪ್ರಾಣಿಗಳಾಗ್ಲಿ ಪಕ್ಷಿಗಳಾಗ್ಲಿ, ಅದರಲ್ಲೂ ಕಾಗೆ ಕೂಡ ಭವಿಷ್ಯತ್ ಕಾಲದ ಭವಿಷ್ಯತ್ತಿನ ಸೂಚನೆಗಳನ್ನ ಅದು ನೀಡುತ್ತದೆ ಎಂದು ನಮ್ಮಲ್ಲಿ ಹಿರಿಯರು ಹೇಳುತ್ತಾ ಬಂದಿರುವಂತ ಒಂದು ನಾಣ್ಣುಡಿ ಇದೆ. ಒಂದು ವೇಳೆ ನೀವು ಹೊರಗೆ ಹೋಗುವಾಗ ಕಾಗೆ ಬಂದು ಜೋರಾಗಿ ಕಿರಿಚಿದ್ರೆ ನೀವು ಕೈಗೊಂಡ ಕಾರ್ಯ ಯಶಸ್ಸಿನ ಪಥದತ್ತ ಸಾಗ್ತಾ ಇದೆ, ನೀವು ಸದ್ಯದಲ್ಲೇ ಯಶಸ್ಸನ್ನ ಕಾಣುತ್ತೀರಿ ಎಂದು ಅದರ ಸಂಕೇತವಂತೆ. ನೀವು ಸದ್ಯದಲ್ಲೇ ಯಶಸ್ಸನ್ನ ಕಾಣ್ತೀರಿ, ವಿಜಯಿಗಳಾಗ್ತೀರಿ ಅಂತ ಅದರ ಸಂಕೇತವಂತೆ. ಇನ್ನು ತುಂಬಿದ ಮಡಕೆಯ ಮೇಲೆ ಕುಳಿತ ಕಾಗೆ ಯಾವುದಾದ್ರೂ ನೀವು ನೋಡಿದ್ರೆ ಅವರು ಶೀಘ್ರದಲ್ಲಿ ಧನವಂತರು ಆಗ್ತಾರೆ ಎನ್ನುವುದರ ಸೂಚನೆಯಂತೆ. ಇನ್ನು ಯಾವುದಾದ್ರೂ ಆಹಾರ ಪದಾರ್ಥವನ್ನ ಬಾಯಿಯಲ್ಲಿ ಇಟ್ಟುಕೊಂಡಿದ್ದ ಕಾಗೆ ಅದು ಯಾರ ಮೇಲಾದ್ರೂ ಅಂದ್ರೆ ಮನುಷ್ಯರ ಮೇಲೆ ಬಿಸಾಕಿದಾಗ ಅದು ಅಶುಭಕ್ಕೆ ಸಂಕೇತ ಅಂತ ಕೂಡ ಹೇಳ್ತಾರೆ. ಇನ್ನು ಹಾಗೆಯೇ ಕಾಗೆಯ ಬಾಯಲ್ಲಿ ಹಿಡಿದುಕೊಂಡು ಹೋಗುತ್ತಿರುವ ಮಾಂಸದ ಮುದ್ದೇನಾದ್ರೂ ಮನುಷ್ಯರ ಮೇಲೆ ಬಿದ್ರೆ ಅವರಿಗೆ ಮೃತ್ಯುಯೋಗ ಸೂಚಿಸುತ್ತದೆ ಅಂತ ಕೂಡ ಜ್ಯೋತಿಷ್ಯರು ಸೂಚಿಸುತ್ತಾರೆ. ಹೀಗೆ ಹಾರುತ್ತಿರುವ ಕಾಗೆ ಗಂಡಸರ ಮೇಲಾಗ್ಲಿ ಹೆಂಗಸರ ಮೇಲಾಗ್ಲಿ ಹೊಡೆದ್ರೆ ಅಥವಾ ತಗಲಿದ್ರೆ ಆಯಾ ವ್ಯಕ್ತಿಗಳು ಅನಾರೋಗ್ಯಕ್ಕೆ ಗುರಿಯಾಗುತ್ತಾರೆ ಎನ್ನುವುದರ ಸಂಕೇತವಂತೆ. ಹೀಗೆ ಕಾಗೆ ಗುಂಪೊಂದು ಸಮೂಹವಾಗಿ ಸೇರಿ ಅರ್ಚುತ್ತಾ ಇದ್ರೆ ಆ ಸ್ಥಳದಲ್ಲಿರುವ ವ್ಯಕ್ತಿ ಅಥವಾ ಸುತ್ತಮುತ್ತಲಿನ ಜನರಲ್ಲಿ ಯಾರಾದರೂ ಒಬ್ಬರು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿಕೊಳ್ಳುತ್ತಾರೆ ಎಂಬುದರ ಸಂಕೇತವಂತೆ. ಹಾಗೆಯೇ ಯಾರ ತಲೆ ಮೇಲಾದ್ರೂ ಕಾಗೆ ಕುಳಿತರೆ ಅವರಿಗೆ ಅವಮಾನ ಕಾದಿದೆ, ಆ ಅವಮಾನದಿಂದ ಸಮಾಜದಲ್ಲಿ ಗೌರವ ಆದರಗಳು ಕಡಿಮೆ ಆಗುತ್ತವೆ ಅಥವಾ ಕಳೆದುಕೊಳ್ಳುತ್ತಾರೆ ಎಂಬುದರ ಸಂಕೇತವಂತೆ. ಇನ್ನು ಒಂದ್ ವೇಳೆ ಕಾಗೆ ಏನಾದ್ರೂ ಮಹಿಳೆ ತಲೆ ಮೇಲೆ ಅಥವಾ ಮಡಿಲಿನಲ್ಲಿ ಕುಳಿತಿದ್ದೆ ಆದ್ರೆ ಆಕೆಯ ಪತಿಗೆ ಸಮಸ್ಯೆಗಳ ಸುಳಿ ಕಾದಿದೆ ಅಥವಾ ಸಮಸ್ಯೆಗಳ ಸುಳಿಯಲ್ಲಿ ಆತನು ಸಿಲುಕಿಕೊಳ್ಳುತ್ತಾನೆ ಎಂಬುದರ ಸೂಚನೆಯಂತೆ. ಇನ್ನು ಸಂಜೆ ಹೊತ್ತಿನಲ್ಲಿ ಕಾಗೆ ಏನಾದ್ರೂ ಆಗ್ನೇಯ ದಿಕ್ಕಿನಿಂದ ಬರುತ್ತಿರುವುದನ್ನ ಯಾರಾದ್ರೂ ನೋಡಿದ್ರೆ ದ್ರವ್ಯ ಲಾಭ, ಧನ ಲಾಭ ಆಗುವುದನ್ನ ಅದು ಸೂಚಿಸುತ್ತದೆ ಅಂತ ಹೇಳ್ತಾರೆ. ಒಂದು ವೇಳೆ ಕಾಗೆ ರೆಕ್ಕೆಗಳನ್ನ ಬಡಿಯುತ್ತಾ ಜೋರಾಗಿ ಕಿರ್ಚುತ್ತಾ ಓಡಾಡ್ತಾ ಇದ್ರೆ ಇನ್ನೇನು ಮರಣವಾರ್ತೆ ಕೇಳುತ್ತೀರಾ ಅಥವಾ ಮರಣವನ್ನ ಅದು ತಿಳಿಸುತ್ತದೆ ಅಂತ ಅರ್ಥವಂತೆ. ಹೀಗಿದೆ ಕಾಗೆ ಪುರಾಣ. ಇವೆಲ್ಲ ಈಗಿನ ಪುರಾಣಗಳು ಅಲ್ಲ, ಅನಾದಿ ಕಾಲದಿಂದಲೂ ಹಿರಿಯರಿಂದ ಹಿರಿಯರಿಗೆ ಪಾಸಾಗುತ್ತಾ ಬಂದಿರುವಂತಹ ಸಂಗತಿಗಳು. ಕಾಗೆಯ ಬಗ್ಗೆ ಮಾತ್ರ ಈ ಕೆಲವು ನಂಬಿಕೆಗಳು ನಮ್ಮಲ್ಲಿ ಇಂದಿಗೂ ಜಾಗೃತವಾಗಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.